ಹಾಯ್, ಹಲೋ, ನಮಸ್ಕಾರ, ಕನಸು ಲೋಕ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ವೆಡ್ನಸ್ಡೇ. ಸೊ ವೆಡ್ನಸ್ಡೇಯಿಂದ ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಒಂದು ಟೂ ತ್ರೀ ಡೇಸಿಂದ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಏನಕ್ಕೆ ಅಂತ ಅಂದರೆ ಊರಿಗೆ ಹೋಗಿದ್ದು ಬಂದಿದ್ದು, ಜೊತೆಗೆ ನಮ್ಮ ಅನುಷಗೆ ಡೆಲಿವರಿ ಆಗಿದ್ದು, ಮಗುನ ನೋಡ್ಕೊಂಡು ಬಾ, ಅದು ಇದು ಹಾಗೆ ಹೀಗೆ, ಮತ್ತು ಸ್ವಲ್ಪ ಬ್ರೈಡಲ್ ಕೆಲಸಗಳು ಅವು ಇವು ಅಂತ ತುಂಬಾ ಬ್ಯುಸಿ ಇದ್ದೆ. ಸೊ ಹಾಗಾಗಿ ನಾನು ಲಾಗ್ಸ್ನ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ವೆಡ್ನಸ್ಡೇಯಿಂದ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ. ಸೊ ಇವತ್ತಂತೂ ತುಂಬಾ ಕೆಲಸ ಇದೆ. ಜೊತೆಗೆ ಇವತ್ತು ಮತ್ತೆ ನನ್ನ ಅಳಿಯನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತೀನಿ, ಓಕೆನಾ? ಇವತ್ತೆಲ್ಲ ಹೇಗೆ ಹೇಗಿರುತ್ತೆ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇವತ್ತಿನ ಟಿಫನ್ಗೆ ನಾನು ರಾಗಿ ರೊಟ್ಟಿ ಕಾಯಿ ಚಟ್ನಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಲೋಕಿನೂ ಸಹ ತಿನ್ಕೊಂಡು ಹೋದರು ಕೆಲಸಕ್ಕೆ. ಸೊ ಮೋಟು ಟಿ ವಿ ನೋಡ್ಕೊಂಡು ಕೂತಿದ್ದಾನೆ. ನಾನಿವಾಗ ಕೆಲಸ ಶುರು ಮಾಡಬೇಕು. ಯಾವುದೇ ಥರ ವಿಡಿಯೋ ಏನೂ ಇಲ್ಲ ಫ್ರೆಂಡ್ಸ್ ಇವತ್ತಿಂದ. ಮತ್ತೆ ಎವ್ರಿ ಡೇ ಏನೆಲ್ಲ ಇರುತ್ತೆ ಅಪ್ಡೇಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಅನ್ಕೊತೀನಿ. ಬಟ್ ಎಲ್ಲಿ ಟೈಮೇ ಸಾಕಾಗಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಮನೆ ಕ್ಲೀನಿಂಗು ಅದು ಇದು ಕೆಲಸಗಳಲ್ಲೇ ಬ್ಯುಸಿಯಾಗಿ ಹೋಗ್ಬಿಡ್ತೀವಿ. ಅದ್ರ ಜೊತೆಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿ ಮಾಡ್ಕೊಂಬಿಡ್ಬೋದು, ಬಟ್ ಎಡಿಟಿಂಗ್ ಟೈಮ್ ತುಂಬ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ. ಆದಷ್ಟು ನಾನು ಫುಲ್ಲು ಏನು ಡೈಲಿ ಲಾಗ್ಸ್ನ ಶೇರ್ ಮಾಡ್ಕೊಳ್ತೀನಿ. ನೋಡೋಣ, ಇರೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿನ್ನೆ ಅಷ್ಟೇ ಒಂದು ರೆಸಿಪಿನ ಟ್ರೈ ಮಾಡಿದ್ರು ಲೋಕಿ. ಸೊ ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಲಾಸ್ಟ್ ಮುಂಚೆ ಎಲ್ಲ ನಾನು ಮಾಡ್ತಿದ್ದೆ, ಅದನ್ನೇ ಬೇರೆ ರೀತಿ ಟ್ರೈ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವರು ಟ್ರೈ ಮಾಡಿದ್ದಾರೆ. ಏನಂದರೆ ಪಾಕದ ಕಜ್ಜಾಯ ಅಂತ ಹೇಳಿ ಟ್ರೈ ಮಾಡಿದ್ವಿ. ಇದು ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ನಾವು ಮಾಡ್ಕೋಬೋದು. ಏನಿಲ್ಲ, ಇದಕ್ಕೆ ಬೇಕಾಗಿರೋದು ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಒಂದೆರಡು ಪಚ್ಚಬಾಳೆಹಣ್ಣು, ಏಲಕ್ಕಿ ಮತ್ತು ಶುಗರ್. ಇಷ್ಟಿದ್ರೆ ಸಾಕು. ನೀಟಾಗಿ ನಾವು ಈ ಥರ ಒಂದು ರೆಸಿಪಿನ, ಸ್ವೀಟ್ ರೆಸಿಪಿನ ನಾವು ಮಾಡ್ಕೋಬೋದು. ಕಜ್ಜಾಯ ಅಂದರೆ ಉಯ್ಯೋ ಕಜ್ಜಾಯ ಅಂತ ಹೇಳ್ತಾರಲ್ಲ ಆ ಥರ. ಬಟ್ ಅವರು ಈ ಥರ ಅಗ್ಲು ಅಗ್ಲವಾಗಿ ಹಾಕಿದ್ದಾರೆ. ಬಟ್ ನಾನು ಯಾವ ರೀತಿ ಹಾಕ್ತಿದ್ದೆ ಅಂದರೆ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡು ಜಸ್ಟ್ ಈ ಥರ ಬಿಡೋ ಥರ, ಅಂದರೆ ಉಂಡೆ ಉಂಡೆಗಳ ಥರ ಬರೋ ಥರ ನಾನು ಮಾಡ್ತಿದ್ದೆ. ಬಟ್ ಅವ್ರು ಈ ಥರ ಟ್ರೈ ಮಾಡಿದ್ದಾರೆ. ಬಟ್ ಚೆನ್ನಾಗಿದೆ ಟೇಸ್ಟ್ ಅಂತೂ. ಸ್ವಲ್ಪ ಸ್ವೀಟ್ ಕಡಿಮೆ ಆಯಿತು ಅನ್ನೋದೊಂದು ಬಿಟ್ಟರೆ ಟೇಸ್ಟ್ ಅಂತೂ ಸೂಪರಾಗಿದೆ. ಎಷ್ಟು ಸಾಫ್ಟಾಗಿ ನೀಟಾಗಿದೆ ಅಂತಂದರೆ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ನೀಟಾಗಿದೆ, ಒಂಥರ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು ನಿಜವಾಗ್ಲೂ, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ, ತುಂಬಾ ಈಸಿ ಇದೆ. ಏನಪ್ಪ ಅಂದರೆ ಸ್ನ್ಯಾಕ್ಸಿಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ನಾವು ಮಾಡ್ಕೋಬೋದು. ಮತ್ತು ನೋಡಿ, ಇದನ್ನು ತಿಂದು ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಏನು ಸಿಂಪಲ್ ಐಟಮ್ಸು, ಮನೇಲೇ ನಮಗೆ ಎಲ್ಲ ಐಟಮ್ಸು ಸಿಗುತ್ತೆ. ಸೊ ಆ ಒಂದು ಐಟಮ್ಗಳಿಂದ ನಾವು ಮಾಡ್ಕೊಬೋದು, ತುಂಬಾ ಈಸಿ ಇದೆ. ಇದನ್ನೇನು ನೆನೆಸಿ ತುಂಬ ಹೊತ್ತು ಇಡಬೇಕು ಅಂತ ಇಲ್ಲ, ಏನಿಲ್ಲ, ಆರಾಮಾಗಿ ನಾವು ಮಾಡ್ಕೋಬೋದು. ಇನ್ ಕೇಸ್ ನೆಕ್ಸ್ಟ್ ಟೈಮ್ ಮಾಡಿದ್ರೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಬಟ್ ತುಂಬ ಸ್ವೀಟ್ ಅಂತ ಅಂದರೆ ಆಯಿಲ್ ಬೇರೆ ಇರುತ್ತೆ, ಸ್ವೀಟ್ ಇರುತ್ತೆ, ಭಯ ಆಗುತ್ತೆ ತಿನ್ನೋದಕ್ಕೆ ಈ ಒಂದು ವೆದರ್ಗೆ ಅದಕ್ಕೂ. ಸೊ ಜಸ್ಟ್ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಒಂದು ಐದಾರು ಪೀಸ್ ಆಗೋ ಥರ ನಾವು ಮಾಡ್ಕೊಂಡಿದ್ದು. ಒಂದು ಐದಾರಲ್ಲ, ಒಂದು ಏಳೆಂಟೇನೋ ಆಯಿತು, ಒಂದು ಏಳೆಂಟೇನೋ ಆಯಿತು. ಸೊ ಅದನ್ನು ಮಾಡಿಕೊಂಡು ಇನ್ನೂ ಒಂದು ನಾಲ್ಕು ಪೀಸ್ ಏನೋ ಬಾಕಿ ಇದೆ ಅಷ್ಟೇ, ಮಿಕ್ಕಿದೆಲ್ಲ ತಿಂದ್ಬಿಟ್ವಿ. ಜಸ್ಟ್ ಒಂದು ಎರಡು ತಿನ್ಬೋದು ಅಷ್ಟೇ. ಜಸ್ಟ್ ಹಂಗೆ ಏನಾದರೂ ಕಜ್ಜಾಯ ತಿನ್ನಬೇಕು ಅನ್ಸೋರು ಈ ಥರ ಟ್ರೈ ಮಾಡಿ. ಜಸ್ಟ್ ಏನಿಲ್ಲ ಫ್ರೆಂಡ್ಸ್, ಮೈದಾ ಹಿಟ್ಟು, ಒಂಚೂರು ಚಿರೋಟಿ ರವೆ, ಆಗಲೇ ಹೇಳೋದನ್ನ ಮರ್ತೆ, ಚಿರೋಟಿ ರವೆ ಮತ್ತು ಬಾಳೆಹಣ್ಣು, ಸಕ್ಕರೆ, ಏಲಕ್ಕಿ, ಏಲಕ್ಕಿನ ಕುಟ್ಟಿ ಹಾಕೋಬೇಕು. ಇಷ್ಟನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಸ್ಮ್ಯಾಶ್ ಮಾಡ್ಕೋಬೇಕು. ನೀರಾದರೂ ಹಾಕೋಬೋದು, ಇಲ್ಲಾಂದರೆ ಹಾಲಾದರೂ ಹಾಕೋಬೋದು. ಇವೆರಡರಲ್ಲಿ ಯಾವುದಾದ್ರೂ ನೀವು ಯೂಸ್ ಮಾಡ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಯಾವ ಅದಕ್ಕೆ ಬೇಕು ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ಜಸ್ಟ್ ಹಿಂಗೆ ಉಯ್ಯೋದಾದರೂ ಉಯ್ಬೋದು, ಇಲ್ಲಾಂದರೆ ತೆಗೆದು ಹಾಕೋ ರೀತಿ ಬೋಂಡ ರೀತಿ ಆದರೂ ನಾವು ಹಾಕೋಬೋದು, ಚೆನ್ನಾಗಿರತ್ತೆ. ಸೊ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಇವಾಗ ಮನೆ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಕ್ಕಿಗೆ ನೆನೆಸಿದ್ದೀನಿ, ಅಂದರೆ ದೋಸೆ ಹಿಟ್ಟಿಗೆ ನೆನೆಸಿದ್ದೀನಿ. ನಾಳೆ ಇಡ್ಲಿ ಮಾಡಿಬಿಟ್ಟು ನಾಳೆ ಕೆಲಸ ನೋಡೋಣ. ಸೊ ಅದಕ್ಕೋಸ್ಕರನೇ ಇಡ್ಲಿಗೆ ನೆನೆಸಿಟ್ಟಿದ್ದೀನಿ. ಅದಾದ ನಂತರ ಮನೆ ಗುಡಿಸಿ ಒರೆಸಿ ಮಾಮೂಲಿ ಅಡುಗೆ ಇದ್ದಿದ್ದೆ ಅಲ್ವಾ ಫ್ರೆಂಡ್ಸ್ ಲೇಡೀಸ್ ಅಂದಮೇಲೆ. ಅದ್ರ ಜೊತೆಗೆ ಸ್ವಲ್ಪ ನಂದು ವಾರ್ಡ್ರೋಬ್ನು ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ, ಆದರೆ ಟೈಮ್ ಇದ್ದರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹಾಗಾದರೆ ಇವಾಗ ತುಂಬ ಲ್ಯಾಗ್ ಮಾಡಲ್ಲ, ಬೋರಿಂಗ್ ಅನ್ನಿಸ್ಬಾರ್ದಲ್ವಾ. ಸೊ ನೋಡೋದಕ್ಕೆ ಖುಷಿ ಖುಷಿಯಾಗಿ ನಿಮಗೂ ಇಷ್ಟ ಆಗಬೇಕಲ್ವಾ ನನ್ನ ಒಂದು ವ್ಲಾಗ್. ಬೋರಿಂಗ್ ಅಂತೂ ಮಾಡಲ್ಲ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಇವಾಗ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ಸ್ವಲ್ಪ ಪಾತ್ರೆಗಳಿದೆ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆಯೆಲ್ಲ ಗುಡಿಸಿ ಒರೆಸ್ಬಿಟ್ಟು ಅದಾದಮೇಲೆ ಬೇರೆ ಏನು ಕೆಲಸ ಇದೆ ಅಂತ ನೋಡೋಣ, ಓಕೆನಾ? ಓಕೆ ಬನ್ನಿ. ಸೊ ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ನಾನು ಇವಾಗ ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಅವರೆಕಾಳು ಮತ್ತು ಹುಳ್ಳಿಕಾಳನ್ನ ನೆನೆಸ್ತಾ ಇದ್ದೀನಿ. ಸೊ ನೆನೆಸೋದಂದರೆ ತಣ್ಣ ತಣ್ಣೀರಲ್ಲಿ ಹಾಕಿ ನೆನೆಸಿದ್ರೆ ತುಂಬ ಹೊತ್ತು ಬೇಕು ಇದು ನೆನೆಯೋದಕ್ಕೆ. ಮತ್ತು ನಾವು ಡ್ರೈ ಇರೋ ಕಾಳುಗಳನ್ನ ಕುಕ್ಕರಲ್ಲಿ ವಿಸಿಲ್ ಇದು ಮಾಡ್ಕೊಳ್ತಿದ್ರೆ ತುಂಬ ವಿಸಿಲ್ಸ್ ಹಾಕ್ಸ್ಕೊಬೇಕಾಗತ್ತೆ. ಸೊ ಹಾಗಾಗಿ ನಾನು ಇವಾಗ ಏನು ಇದು ಮಾಡ್ತೀನಿ ಅಂದರೆ, ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ನೀರನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಕು ನೀರು ಕುದಿ ಬರಬೇಕು, ಅಲ್ಲಿ ತನಕ ಬಿಸಿ ಮಾಡ್ಕೊಳ್ತೀನಿ. ಅದಾದ ನಂತರ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಬೇಗನೆ ನಾವು ಏನು ಕಾಳುಗಳನ್ನ ಬೇಯಿಸ್ಕೊಬೋದು. ಸೊ ಹಾಗಾಗಿ ಇವಾಗ ನೀರು ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀರನ್ನು ಹಾಕಿಬಿಟ್ಟು ಇವಾಗ ನೀರು ಹಾಕಿಬಿಟ್ಟು ಇಡ್ತೀನಿ. ಬೇಗನೆ ನೀಟಾಗಿ ಬೆಂದ್ಕೊಳ್ಳುತ್ತೆ. ಅಷ್ಟರಲ್ಲಿ ನಾನು ಎಲ್ಲ ಕೆಲಸನೂ ಮುಗಿಸ್ಕೋಬೋದು. ಏನೇ ಆಗಲಿ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳುಗಳಿಗೆ ಸ್ಕೂಲ್ ಇರಲಿ, ಮಕ್ಳುಗಳಿಗೆ ಏನು ಗೊತ್ತಾ, ನಮ್ಮ ಹೆಣ್ಮಕ್ಳುಗಳಿಗೆ ಹೆಂಗೆ ಅಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ಲಿ, ಇಲ್ಲಾಂದರೆ ಹೋಗ್ದೇನೆ ಇರಲಿ, ರಜೆ ಇರಲಿ ಇಲ್ದೇನೆ ಹೋಗಲಿ, ಯಾವುದೊಂದು ತಾಪತ್ರೆ ಅಂತ ಅಂದರೆ ಬೆಳಗ್ಗೆ ಎದ್ದರೆ ಏನು ಟಿಫನ್ನು, ರಾತ್ರಿ ಆದರೆ ಏನು ಅಡುಗೆ, ಈ ಒಂದು ಟೆನ್ಷನಿಂದನೇ ಅರ್ಧ ಸುಸ್ತಾಗೋಗ್ಬಿಡ್ತಾರೆ ಹೆಣ್ಮಕ್ಳು. ನಿಜವಾಗ್ಲೂ ಏನು ಅಡುಗೆ ಮಾಡೋದು, ಏನು ಅಡುಗೆ ಮಾಡೋದು, ಈ ಥರ ಥಿಂಕ್ ಮಾಡಿ ಮಾಡಿ ಮಾಡಿನೇ ಸುಸ್ತಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಫ್ರಿಜ್ ಓಪನ್ ಮಾಡಿದೆ, ನನಗೆ ಈ ಕಾಳು ಸಿಕ್ತಲ್ವ, ಐಡಿಯಾ ಬಂತು. ಸರಿ ಓಕೆ, ಇದೊಂದು ಸಾಂಬಾರು ಮಾಡಬೇಡ, ಇವತ್ತಿಗೆ ಮುಗೀತು. ಸೊ ಬೆಳಗ್ಗೆಗೆ ಅಂತ ಅಂದರೆ ಇಡ್ಲಿ ಇದೆ, ಅಂದರೆ ಇಡ್ಲಿಗೆ ನೆನೆಸಿಟ್ಟಿದ್ದೀನಿ. ಸೊ ಬೆಳಗ್ಗೆಗೆ ಇಡ್ಲಿ ಮಾಡ್ಕೊಂಬೇಡ, ನಾಳೆ ಸಂಜೆಗೆ ಬೇಳೆ ಸಾಂಬಾರು, ಬಸ್ಸಾರು ಈ ಥರ ಏನೋ ಮಾಡ್ಕೊಳ್ಳೋಣ. ಮುಂಚೆನೇ ಸ್ವಲ್ಪ ಪ್ರಿಪೇರ್ ಆಗಿಬಿಟ್ರೆ ನಮಗೆ ತಲೆನೋವಿರಲ್ಲ. ಇಲ್ಲ ಅಂದರೆ ನಿಜವಾಗ್ಲೂ ಸಾಕಪ್ಪ ಅನಿಸುತ್ತೆ, ಅಷ್ಟು ಏನೂ ಮಾಡೋಕ್ಕಾಗಲ್ಲ, ಒಂದು ಸೈಡ್ ಹೋಗಿ ಕುತ್ಕೊಂಬೇಡ ಅಂತ ಅನ್ನೋ ಥರ ಆಗುತ್ತೆ. ಸೊ ಆ ಒಂದು ತಾಪತ್ರೆ ಬೇಡ ಅಂತ ಇವಾಗಿಂದನೇ ನಾನು ಏನು ಏನು ಅಂತ ಯೋಚನೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಸದ್ಯಕ್ಕೆ ಅದು ನೀರು ಕಾದು ಅದು ಸ್ವಲ್ಪ ನೆನೆಯೋದಕ್ಕೆ ಇಟ್ಬಿಡೋಣ. ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಗುಡಿಸಿ ಒರೆಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಅದಾದಮೇಲೆ ಅಡುಗೆ ಶುರು ಮಾಡ್ತೀನಿ. ಸೊ ಬನ್ನಿ, ನಮ್ಮ ಸ್ಟೈಲಲ್ಲಿ ನಮ್ಮೂರ ಸೈಡ್ ಯಾವ ರೀತಿ ಅಡುಗೆಗಳನ್ನ ಮಾಡ್ತಾರೆ ಅನ್ನೋದನ್ನು ಸಹ ನಾನು ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಏನಿಲ್ಲ, ತುಂಬಾ ಸಿಂಪಲ್ ಅಡುಗೆಗಳು. ತುಂಬ ತರಕಾರಿ ಬೇಕು, ತುಂಬ ಅದು ಇದು ಬೇಕು ಅಂತ ಏನೂ ಇಲ್ಲ. ಸಿಂಪಲ್ಲಾಗಿ ಇರೋದ್ರಲ್ಲಿ ಯಾವ ರೀತಿ ಅಡುಗೆಗಳನ್ನ ಮಾಡ್ಕೋಬೋದು ಅನ್ನೋದನ್ನು ನನ್ನ ಒಂದು ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸೊ ಅಡುಗೆ ಎಲ್ಲ ಮುಗಿಸಿ ಆದಮೇಲೆ ನಾನು ಅಳಿನ ನೋಡೋದಕ್ಕೆ ಹೋಗಬೇಕು. ಸೊ ಫುಲ್ಲು ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಿದ್ದೀನಿ. ಅವತ್ತು ಊಟದಾಗಷ್ಟೇ ನೋಡಿದ್ದು. ಇವತ್ತು ನಾನು ನನ್ನ ಹಸ್ಬೆಂಡು ಮತ್ತು ಗೌ ಗೋಕುಲ್ ಗೌತಮ್ ಇನ್ನೂ ಬಂದೇ ಇಲ್ಲ ಊರಿಂದ. ಸೊ ಹೋಗೋದಕ್ಕಿದೆ. ಓಕೆ, ನೋಡೋಣ ಇವತ್ತಿನ ದಿನ ಎಲ್ಲ ಯಾವ ರೀತಿ ಹೋಗುತ್ತೋ. ಎಲ್ಲ ಫುಲ್ಲು ಮಾತಲ್ಲೇ ಹೇಳ್ಬಿಟ್ರೆ ಸರಿ ಹೋಗಲ್ಲ, ಅದನ್ನು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಾರಿ ಫ್ರೆಂಡ್ಸ್, ಆ್ಯಕ್ಚುಲಿ ಟೈಮ್ ಆಗೋಗಿತ್ತು. ಸೊ ಹಾಗಾಗಿ ನಾನು ಕಾಳು ಕೂಗಿಸ್ಬಿಟ್ಟು ಮತ್ತು ತರಕಾರಿ ಕಾಳು ಎಲ್ಲನೂ ಒಂದು ನಾಲ್ಕು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ಟೋಟಲೆಲ್ಲ. ಸೊ ನೋಡಿ ಆಗಿದೆ ಇವಾಗ ಸಾಂಬಾರು. ಇದಕ್ಕೆ ಇವಾಗ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಹುಳಿ ಬಿಟ್ಟರೆ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಹುಣಸೆಹಣ್ಣು ಅಂದರೆ ಹುಳಿ ಸಾಂಬಾರಿಗೆ ಹುಣಸೆಹಣ್ಣು ಹುಳಿ ಬಿಟ್ಟಿಲ್ಲ ಅಂದರೆ ಸಾಂಬಾರು ಟೇಸ್ಟೇ ಇರಲ್ಲ. ಸೊ ಹಾಗಾಗಿ ಇವಾಗ ಸಾಂಬಾರಿಗೆ ಹುಣಸೆಹಣ್ಣನ್ನ ಕಲಸಿ ಹಾಕಿದ್ದೀನಿ. ಇದು ಒಂದೇ ಒಂದು ಕುದಿ ಬರಲಿ. ಸೊ ಇದು ಕುದಿ ಬಂದಾದಮೇಲೆ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ, ಓಕೆನಾ? ಸ್ವಲ್ಪ ತೆಳ್ಳಗಿದೆ ಅಲ್ವಾ, ಅದು ಗಟ್ಟಿ ಆಗಲಿ. ಸೊ ಗಟ್ಟಿ ಆದಮೇಲೆ ಒಗ್ಗರಣೆ ಮಾಡಿದ್ರೆ ಸಾಂಬಾರು ರೆಡಿ ಆಗತ್ತೆ. ಇವಾಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಎಣ್ಣೆ ಕಾದಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋಬೇಕು. ಸೊ ಇದು ಚಿಟಪಟ ಅಂತ ಸಿಡಿದ ಮೇಲೆ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ತೀನಿ. ಅದಾದ ನಂತರ ಬೆಳ್ಳುಳ್ಳಿ ಇಷ್ಟೇ. ಯಾಕಂದರೆ ಸಾರಿ ಕಾಳೆಲ್ಲ ಕೂಗಿಸ್ಕೊಬೇಕಾದ್ರೆ ನಾನು ಈರುಳ್ಳಿ ಮತ್ತು ಟೊಮೆಟೊನ ಹಾಕ್ಕೊಂಡು ತರಕಾರಿ ಹಾಕ್ಕೊಂಡು ಚೆನ್ನಾಗಿ ಕೂಗಿಸ್ಕೊಂಡಿದ್ದೀನಿ, ಒಂದು ಟೂ ವಿಸಿಲ್ ಆಗೋಷ್ಟು. ಸೊ ಹಾಗಾಗಿ ಜಸ್ಟ್ ಇಲ್ಲಿ ನಾನು ಒಗ್ಗರಣೆಗೆ ಮಾತ್ರ ಬೆಳ್ಳುಳ್ಳಿ ಮತ್ತು ಸಾಸಿವೆ, ಜೀರಿಗೆ ಮತ್ತು ಎಣ್ಣೆ, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಗ್ಗರಣೆ ಮಾಡ್ಕೊಂಡಿದ್ದಾದ ನಂತರ ಅದು ಒಗ್ಗರಣೆ ಆಗಿದ ತಕ್ಷಣ ನೋಡಿ ಏನಿಲ್ಲಿ ಸಾಂಬಾರು ಕು ಕುದೀತಿದೆ ಅಲ್ಲ, ಅದಕ್ಕೆ ಹಾಕ್ಕೋಬೇಕು. ಅದಕ್ಕೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿದ್ರೆ ಹುರುಳಿಕಾಳು ಅವರೆಕಾಳು ಹಾಕಿ ಮಾಡಿರೋ ಸಾಂಬಾರು ರೆಡಿ ಆಗೋಯ್ತು. ಸೊ ಫ್ರೆಂಡ್ಸ್, ಸಾಂಬಾರೆಲ್ಲ ಆಯಿತು, ಊಟನೂ ಸಹ ಮಾಡಿದ್ವಿ. ಇವಾಗ ಲೋಕಿ ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ವಿ. ಅವರೇನಾದರೂ ಬಂದರು ಅಂದರೆ ಬೇಗ ಒಂದು ಫೋರ್ ಓ ಕ್ಲಾಕೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಬಂದಿದ ತಕ್ಷಣ ಇಲ್ಲಿಂದ ಹೊರಡಬೇಕು. ಸೊ ಅವ್ರು ಬರೋದನ್ನೇ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಬಂದಿದ ತಕ್ಷಣ ಪಟ ಪಟ ಅಂತ ರೆಡಿಯಾಗಿ ಹೊರಡೋದೇನೆ. ಸೊ ಫ್ರೆಂಡ್ಸ್, ಲೋಕಿ ಅವ್ರು ಬಂದರು, ನಾನು ಸಹ ರೆಡಿ ಆದೆ. ಅವರು ಸ್ನಾನ ಮಾಡ್ತಿದ್ದಾರೆ. ಅಷ್ಟರೊಳಗಡೆ ನಾನು ಅಕ್ಕಿ ರುಬ್ಬಿಟ್ಟು ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಅಲ್ಲಿಂದ ಬರೋದು ಎಷ್ಟೊತ್ತಾಗುತ್ತೋ ಏನೋ, ಮತ್ತೆ ಲೇಟಾಗಿ ಹೋಗ್ಬಿಟ್ರೆ ಅದು ನೀಟಾಗಿ ಹುಳಿ ಬರಲ್ಲ, ಮತ್ತು ಇಡ್ಲಿ ಎಲ್ಲ ಸಾಫ್ಟಾಗಿ ಬರಲ್ಲ. ಸೊ ಹಾಗಾಗಿ ಮೊದಲಿಗೆ ಇವಾಗ ಅಲ್ಲಿ ಅಕ್ಕಿ ಇಟ್ಟಿದೆ, ಅದನ್ನು ತಗೊಂಡು ಇವಾಗ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಒಂದು ಎರಡು ನಿಮಿಷ ಅಷ್ಟೇ ಫ್ರೆಂಡ್ಸ್, ಬೇಗನೆ ಆಗೋಗ್ಬಿಡತ್ತೆ, ತುಂಬಾ ಫಾಸ್ಟಾಗಿ ಗ್ರೈಂಡ್ ಆಗುತ್ತೆ ನಮ್ಮ ಒಂದು ಮಿಕ್ಸಿ. ಸೊ ಹಾಗಾಗಿ ಟೂ ಮಿನಿಟ್ಸಲ್ಲಿ ರುಬ್ಬಿಡ್ತೀನಿ. ರುಬ್ಬಿ ಆದಮೇಲೆ ಹೊರಡಬೇಕಾದ್ರೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ?
ಸೊ ಇವಾಗ ಹೊರಡೋಣ ಬನ್ನಿ. ಟೈಮ್ ಬೇರೆ ಆಗೋಗಿದೆ, ಮಳೆ ಬೇರೆ ಬರೋಂಗಿದೆ. ಸೊ ಈ ಟ್ರಾಫಿಕಲ್ಲಿ ಕಾರ್ ಎತ್ತಕ್ಕಾಗಲ್ಲ, ಸೊ ಹಾಗಾಗಿ ಬೈಕಲ್ಲೇ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಹ್ಞೂ
ಮಾಡು. ಸುಧಾ. ಏನಂಟೆ? ಹಾಂ, ಏ.
ಅದೇ ರಾಕಿದೆ.
ಹೌದನಾ?
ಹಾಂ, ಬಂಗಾರು ಬಂಗಾರು, ಏಯ್ ಇಲ್ಲಿ ನೋಡು ಚಿನ್ನಿ, ಚಿನ್ನಮ್ಮ ಇಲ್ಲಿ ನೋಡು ಮಗ್ನೆ, ಇಲ್ಲಿ ನೋಡು. ಏಯ್ ಅದು ಏಯ್ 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 ಚಿನ್ನಮ್ಮ, ಮೊಟ್ಟಮ್ಮ, ಏಯ್ ಗುಂಡಮಣಿ, ಎದ್ದು ಮನೆ. ಏಯ್ ಚಿನ್ನಿ, ಚಿನ್ನಿ, ಅದಳುವ ಅದಳು ಮಗ್ನೆ, ಅದಳು ಮಗ್ನೆ, ನೀನು ಅದಳು ಮಗ್ನೆ, ಹೌದು ಚಿನ್ನ, ಚಿನ್ನಮ್ಮ ಎದ್ದಳು.
ಸೊ ಫ್ರೆಂಡ್ಸ್, ನಾವು ಸಹ ಮಗುನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, see in the next vlog. Bye bye.